ಹಾಯ್, ಹಲೋ, ನಮಸ್ಕಾರ. Welcome back to our YouTube channel, Padma Devaraj YouTube channel. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಗುರುವಾರದ ವ್ಲಾಗ್. ಬೆಳಗ್ಗೆ ಏಳೋದು ಸ್ವಲ್ಪ ಲೇಟ್ ಆಯಿತು. ರಾತ್ರಿ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದಿಲ್ಲ, ಹಾಗಾಗಿ ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ಕೊತಾ ಇದ್ದೆ. ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಚಹಾಕ್ಕಿಟ್ಟೆ. ಮೊದಲು ನಮ್ಮ ಮನೇಲಿ ಎಲ್ಲರಿಗೂ ಚಹಾ ಬೇಕು, ಆಮೇಲೆ ಎಲ್ಲ ಕೆಲಸ ಶುರುವಾಗೋದು. ಹಾಗಾಗಿ ಮೊದಲು ಚಹಾ ಕುಡಿದು ಆಮೇಲೆ ಕೆಲಸ ಮಾಡಿದ್ರಾಯಿತು ಅಂತ ಚಹಾ ಕುಡಿತಾ ಇದ್ವಿ. ನಾನು ನಮ್ಮ ಮನೆಯವರು ಕುತ್ಕೊಂಡು ಚಹಾ ಕುಡಿತಾ ಇದ್ವಿ. ವಾಯ್ಸ್ ಓವರ್ ಕೊಡಬೇಕಾದ್ರೆ ನನ್ನ ಮಗನ ಸೌಂಡ್ ಆಗುತ್ತೆ, ಅಂದರೆ ಆಟ ಆಡೋ ಸೌಂಡು, ಮಾತಾಡೋ ಸೌಂಡು. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ಮತ್ತಿಲ್ಲಿ ಗಿಡಕ್ಕೆ ನೀರು ಬಿಡ್ತಾ ಇದ್ದೆ. ಇವಾಗ ಬಿಸಿಲಲ್ವಾ, ತುಂಬ ಗಿಡ ಬತ್ತೋದಂಗಾಗಿತ್ತು. ಹಾಗಾಗಿ ಭಾಳ ದಿನ ಆಗಿತ್ತು ನೀರು ಬಿಟ್ಟು, ನನಗೂ ನೆನಪಾಗೋದೇ ಇಲ್ಲ ನೀರು ಬಿಡೋಕ್ಕೆ. ಹಾಗಾಗಿ ಫಸ್ಟ್ ನೀರು ಬಿಡೋಣ ಅಂತ ಗಿಡಕ್ಕೆಲ್ಲ ನೀರು ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿಕೊಂಡೆ. ಮತ್ತು ನನ್ನ ಮಗುಗೂ ಊಟ ಎಲ್ಲ ಮುಗಿಸಿ ನಾನು ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡೆ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿರ್ತಾರಲ್ಲ, ಅಲ್ಲೇ ಊಟ ಮಾಡಿರ್ತಾರೆ. ಮಧ್ಯಾಹ್ನ ಊಟಕ್ಕೇನು ಬರಲ್ಲ, ನಾನೊಬ್ಬಳೇ ಊಟ ಮಾಡೋದಷ್ಟೇ. ಮತ್ತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಎಲ್ಲ ಕಸ ಗುಡಿಸಿ ಹೊರಗಿಲ್ದು ಕಸ ಎಲ್ಲ ಹೊಡೆದು ರೆಡಿ ಆದೆ. ಯಾಕಂದರೆ ಗುಡಿಗೆ ಹೋಗಬೇಕು ಅಂದ್ಕೊಂಡಿದ್ವಿ, ಹಾಗಾಗಿ ಹೋದ್ರಾಯ್ತು ಅಂತ ರೆಡಿ ಆದ್ವಿ ನಾನು ನನ್ನ ಮಗ. ನಮ್ಮ ಮನೆಯವರು ಕೆಲಸದಿಂದ ಬಂದರು, ಆವಾಗ ಆಟೋದಲ್ಲಿ ಹೋದ್ವಿ. ಇದು ನಮ್ಮೂರಿನ ಬೀರಲಿಂಗೇಶ್ವರ ದೇವಸ್ಥಾನ, ತುಂಬ ಫೇಮಸ್ ಇದು, ತುಂಬ ಪವರ್ಫುಲ್ಲು ಕೂಡ ಹೌದು. ನಮ್ಮ ರಾಣೆಬೆನ್ನೂರಲ್ಲಿ ಇದು ಸಣ್ಣ ಗುಡಿ, ಈ ಥರದ್ದೇ ಇನ್ನೊಂದು ಗುಡಿ ಇದೆ. ಪ್ರತಿ ವರ್ಷವೂ ತುಂಬ ಚೆನ್ನಾಗಿ ಜಾತ್ರೆ ಕೂಡ ಮಾಡ್ತಾರೆ. ಮತ್ತು ಇಲ್ಲಿ ನೋಡ್ರಿ, ನನ್ನ ಮಗ ಅಂತೂ ತುಂಬ ಖುಷಿಯಾಗಿದ್ದಾನೆ. ಅವನಿಗೆ ಹೊರಗೆ ಕರ್ಕೊಂಬಂದ್ರಂತೂ ತುಂಬ ಖುಷಿಯಾಗುತ್ತೆ. ದೇವ್ರ ಗುಡಿ ಅಂತೂ ತುಂಬ ಪೀಸ್ಫುಲ್ಲಾಗಿತ್ತು, ತುಂಬ ಶಾಂತ ರೀತಿಯಿಂದ ಇತ್ತು. ಕುಂತ್ರೆ ಎದ್ದು ಬರೋಕೆ ಮನಸ್ಸಿದ್ದಿದ್ದಿಲ್ಲ, ಆ ರೀತಿ ಇತ್ತು. ಮತ್ತು ಇದು ಗುಡಿ ಹೊರಗಡೆ ತುಂಬ ದೊಡ್ಡದಿದೆ ಗುಡಿ ಎಲ್ಲ. ನಾನು ಚಿಕ್ಕವಳಿದ್ದಾಗಿಂದನೂ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಅಂದರೆ ನಮ್ಮ ಮನೇಲಿ, ನಮ್ಮ ಮನೆಗೂ ಈ ದೇವಸ್ಥಾನಕ್ಕೂ ಸ್ವಲ್ಪ ದೂರ ಆಗುತ್ತೆ. ಆದರೂ ಕೂಡ ನಮ್ಮ ಮನೇಲಿ ಪ್ರತಿ ಭಾನುವಾರನೂ ಈ ದೇವಸ್ಥಾನಕ್ಕೆ ಬಂದುಬಿಟ್ಟೆ ಮುಂದೆ ಕೆಲಸ. ದೇವ್ರ ದರ್ಶನ ಮುಗಿಸ್ಕೊಂಡು ಮತ್ತೆ ಏನಾದರೂ ಸ್ವಲ್ಪ ತಿಂದು ಹೋದ್ರಾಯಿತು ಅಂತ ನಡ್ಕೋತಾನೆ ಬರ್ತಿದ್ವಿ. ನಾನು ಫ್ರೈಡ್ ರೈಸ್ ತಿಂತಿದ್ದೆ. ನನ್ನ ಮಗಗೂ ಇಡ್ಲಿ ತೊಗೊಂಡೋದ್ರಾಯ್ತು ಅಂತ ಅವನಿಗೇನು ತಿನ್ನಿಸ್ತಾ ಇದ್ದಿಲ್ಲ, ಯಾಕಂದರೆ ಅವನಿಗೆ ಖಾರ ಆಗುತ್ತೆ, ತಿನ್ನೋದಿಲ್ಲ ಅವನು. ನಮ್ಮ ಮನೆಯವರು ಫ್ರೈಡ್ ರೈಸ್ ಎಲ್ಲ ಇಷ್ಟಪಡಲ್ಲ, ಹಾಗಾಗಿ ಅವ್ರು ಎಗ್ ರೈಸ್ ತೊಗೊತಾ ಇದ್ದರು. ಮನೆಗೆಲ್ಲ ಎಗ್ ರೈಸ್ ತೊಗೊಂಡು ಬಂದ್ವಿ. ಮನೆಗೆ ರಿಟರ್ನ್ ಬಂದಮೇಲೆ ನಮ್ಮ ಗುಂಡಣ್ಣಗೂ ಎಲ್ಲ ಊಟ ಮುಗಿಸಿ ಅವನಿಗೆ ಆಟ ಆಡೋಕೆ ಬಿಟ್ಟೆ. ನಾವು ಕೂಡ ಅಲ್ಲೇ ಫ್ರೈಡ್ ರೈಸ್ ಎಲ್ಲ ತಿಂದು ಬಂದಿದ್ವಿ. ಹೊಟ್ಟೆ ಹಸಿವಿದ್ದಿಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ವಾಕ್ ಮಾಡಿ ಮಲಗಿದ್ರಾಯ್ತು ಅಂತ ನಾನು ನನ್ನ ಮಗ ವಾಕ್ ಮಾಡ್ತಾಯಿದ್ವಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.